ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿಲ್ಲ. ಕಾರಣ ಇಷ್ಟೇ, ನಮ್ಮ ಸ್ಕೂಲಲ್ಲಿ ಎಕ್ಸಾಮ್ ನಡೀತಾ ಇತ್ತು. ಇನ್ವಿಜಿಲೇಷನ್ನು, ವ್ಯಾಲ್ಯೂಯೇಷನ್ನು, ಕರೆಕ್ಷನ್ನು, ಕ್ವಶನ್ ಪೇಪರು, ಅದು ಇದು ಅಂತ ತುಂಬ ಟೆನ್ಷನ್ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈಗ ಮತ್ತೆ ಇವತ್ತಿನ ಮುಖ್ಯವಾಗಿ ವಿಷಯ ತೊಗೊಬಂದಿದ್ದೀನಿ. ಅದೇನಪ್ಪ ಅಂದರೆ, ಸುಮಾರು ಜನ ನಾನು ಹಾಗಿದ್ದೀನಿ, ಹೀಗಿದ್ದೀನಿ, ದಪ್ಪಗಿದ್ದೀನಿ, ಸಣ್ಣಕ್ಕಿದ್ದೀನಿ, ಕಪ್ಪಗಿದ್ದೀನಿ ಅಂತ ಅನಾವಶ್ಯಕವಾದಂತಹ ಚಿಂತೆನ ತಗೊಂಡು ಕೂತಿರ್ತಾರೆ. ಸೊ my dears, ನಿಮಗೆಲ್ಲ ಹೇಳೋದು ನಾನು ಇಷ್ಟೇ, ನೀವು ಹೇಗಾದರೂ ಇರಿ, ನಿಮ್ಮ ರೂಪ ನಿಮಗಿಲ್ಲಿ ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಹತ್ರ ಒಳ್ಳೆ ಇನ್ಕಮ್ ಬರುವಂತಹ ಕೆಲಸ ಇದೆಯಾ, ನಿಮ್ಮ ಹತ್ರ ಒಳ್ಳೆ ಇನ್ಕಮ್ ಇದೆಯಾ, ನಿಮ್ಮ ಹತ್ರ ದುಡ್ಡಿದೆಯಾ, ಇದ್ರ ಕಡೆ ಗಮನ ಕೊಡಿ. ದುಡ್ಡೇ ಎಲ್ಲ ಅಲ್ಲ, ಆದರೆ ಎಲ್ಲ ತಗೊಳ್ಳೋದಕ್ಕೆ ದುಡ್ಡು ಬೇಕು ಅನ್ನೋ ಸತ್ಯವನ್ನು ನಾವು ತಿಳ್ಕೊಳ್ಳೇಬೇಕು. ಹಾಗಾಗಿ ನಿಮ್ಮ ಹತ್ರ ಒಳ್ಳೆ ಇನ್ಕಮ್ ಬರೋ ಕೆಲಸ ಇದ್ದರೆ ನೀವು ಸಕ್ಸಸ್ ಆಗಿದ್ದೀರಾ ಅಂತ. ಯಾಕಂದರೆ ಜನ ನೋಡೋದು ನಿಮ್ಮ ರೂಪ ಆದ್ರೂ ಬೆಲೆ ಕೊಡೋದು ದುಡ್ಡಿಗೆ ಮಾತ್ರ.